ಸಾವಿರ ಹೆಕ್ಟರ್ ಪ್ರದೇಶದೊಳಗೆ ಬೆಳೆ ಹಾನಿ ಆಗಿದೆ ಅನ್ನೋದು ನನಗೆ ಅಂದಾಜದ. ಯಾಕಂದ್ರೆ ನಾನು ಒಬ್ಬ ರೈತಾಗಿ ಎಷ್ಟು ಪ್ರದೇಶ ಹೋಗ್ಯದ, ಕೃಷ್ಣಾ ನದಿ ಗುಂಟೆ ಎಷ್ಟು ಹೋಗ್ಯದ, ಘಟಪ್ರಭಾ ನದಿ ಗುಂಟೆ ಎಷ್ಟು ಹೋಗ್ಯದ, ಆ ಲೆಕ್ಕ ಪ್ರಕಾರ ಒಂದು 50,000 ಹೆಕ್ಟರ್ ಮಿನಿಮಮ್ ಒಂದು ಸಮೀಕ್ಷೆ ಆಗಲಿ.
ಸರ್, ಈಗ NDRF sir, ಈಗ
ಕೇಂದ್ರದ ತಂಡ ಬಂದಿದಲ್ಲ ಸರ್,
ಏನ್ರಿ
NDRF
ಕೇಂದ್ರದ ತಂಡ ಬರುತ್ತೆ ಇದು
ನೋಡ್ರಿ, ಭಾಳ ನಾನು ಅದನ್ನ ವಿಡಿಯೋನು ಬೇಕಾದ್ರೆ ನಿಮ್ಗೆ ಬಿಡ್ತೀನಿ. ಈಗ ಮೊನ್ನೆ ನಾನು ಕೇಳಿದ ಪ್ರಶ್ನೆಗೆನ ಅಂದ್ರೆ ನಾನು ಮಾತಾಡಿದೆ ಅವತ್ತು ಕೇರಳದ್ದು ಒಂದು, ಅಂದ್ರೆ ನಮ್ಮದು ಕಾಲಿಂಗ್ ಅಟೆನ್ಷನ್ ಅಂತ ಒಂದು ಸೆಕ್ಷನ್ ಬರ್ತದೆ. ಯಾವುದೇ ನಮ್ದು ಏನು ಪೂರ್ವ ನಿರ್ಧಾರಿತ ಕಾರ್ಯಕ್ರಮ ಇರ್ತದೆ, ಲೋಕಸಭೆ ರಾಜ್ಯಸಭೆ, ಆ ಪೂರ್ವ ನಿರ್ಧಾರಿತ ಕಾರ್ಯಕ್ರಮಗಳನ್ನು ರದ್ದುಪಡಿಸಿ ಮಾತಾಡ್ಬೇಕಾದ್ರೆ ಸೆಕ್ಷನ್ಗಳು ಅದಾವ. ಆ ಸೆಕ್ಷನ್ಗೆ ಹೋಗಿ ನಾವು ಮಾತಾಡಬೇಕು. ಅಲ್ಲಿ ವಿರೋಧ ಪಕ್ಷದವರು ಕಾಲಿಂಗ್ ಅಟೆನ್ಷನ್ ಕೊಟ್ಟಿದ್ದರು. ನಾನು ಕೂಡ ಅದರೊಳಗೆ ಸೇರಿಕೊಂಡೆ ಕಾಲಿಂಗ್ ಅಟೆನ್ಷನ್ದಾಗ. ಒಬ್ಬ ಆಡಳಿತ ಪಕ್ಷದವಾಗಿಯೂ ನಾನು ಕೂಡ ಕಾಲಿಂಗ್ ಅಟೆನ್ಷನ್ದಾಗ ಸೇರಿಕೊಂಡು ನಾನು ಈ ಕೇರಳದ ಮಾತಾಡ್ತಾ ಮಾತಾಡ್ತಾ ಕೇರಳದ ಮಾತಾಡೋ ಸಲುವಾಗಿ ಕರೆದಿದ್ರು. ಆದರೆ ಕೇರಳದ ಮಾತಾಡ್ತಾ ಮಾತಾಡ್ತಾ ನಾನು ನಮ್ಮ ರಾಜ್ಯದ ನಾನು ಮಾತಾಡಿದ್ದೀನಿ, ಒಬ್ಬ ಈ ರಾಜ್ಯದ ಸದಸ್ಯ ಆಗಿ.
ತಡಿ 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 ಸರ್.
ನಮ್ದೇನು BJP ಅವ್ರದ್ದು.
ಹೀಗಾಗಿ ನಾನು ಇದನ್ನು ಮಾತನಾಡಿದಂಥ ಸಂದರ್ಭದೊಳಗೆ ದೇಶದ ಗೃಹ ಸಚಿವರು ಭಾಳ ಸ್ಪಷ್ಟವಾಗಿ ಅವತ್ತು ಹೇಳಿದರು, ಯಾರೂ ಇದ್ರ ಬಗ್ಗೆ ತಪ್ಪು ತಿಳ್ಕೊಂತ ಅಗತ್ಯ ಇಲ್ಲ. NDRF guidelines ಏನದ ನಾವು ಇಡೀ ದೇಶಕ್ಕೆ ಒಂದೇ ಕೊಟ್ಟಿದ್ವಿ, ಯಾವುದೇ ರಾಜ್ಯಕ್ಕೆ ಸಪ್ರೇಟ್ ಇಲ್ಲ. ಮತ್ತು ದುಡ್ಡು ಖರ್ಚು ಮಾಡಕ್ಕೆ ನಮ್ಮ ಪರ್ಮಿಷನ್ ತಗೋಬೇಕಾದಂಥ ಅಗತ್ಯ ಇಲ್ಲ ಅಂತ ಹೇಳಿದ್ರು. ದುಡ್ಡು ಖರ್ಚು ಮಾಡಕ್ಕೆ ನಮ್ಮ ಪರ್ಮಿಷನ್ ತಗೋ ಅಗತ್ಯ ಇಲ್ಲ, ಕೇಂದ್ರದವ್ರು ಬರ್ತಾರಂತ ಕಾಯೋ ಅಗತ್ಯ ಇಲ್ಲ. ನೀವು ತಕ್ಷಣ ಬಿಡುಗಡೆ ಮಾಡ್ರಿ, ನೀವು ಕೆಲ್ಸಕ್ಕೆ ಹತ್ರಿ.
ಸರ್, ಈಗ
ಆದ್ರೆ ನೀವು ವಾಪಸ್ ಅದನ್ನು ಖರ್ಚು ಕೊಡುವಾಗ ಗೈಡ್ಲೈನ್ಸ್ ಪ್ರಕಾರ ಇದ್ದಿದ್ದಕ್ಕೆ ನಾವು 90% ಗೈಡ್ಲೈನ್ಸ್ ಇರಬೇಕು, ನಾವು ಬಿಡುಗಡೆ ಮಾಡ್ತೀವಿ ದುಡ್ಡು. 10% ನೀವು ಏನು ಬೇಕಾದ ಡಿಸಿಷನ್ ತಗೋ ರಾಜ್ಯದವ್ರು, ಇದಕ್ಕೆ ಪರ್ಮಿಷನ್ ಅವ್ರು ಕೊಟ್ಟಿದ್ದಾರೆ. ನಂಬರ್ 1. ನಂಬರ್ 2, ಈ ಪ್ರವಾಹ, ಗುಡ್ಡ ಕುಸಿತ, ಮಳೆ ಇದೆಲ್ಲ ಪ್ರಮಾಣಗಳನ್ನು ಪ್ರತಿ 24 ಗಂಟೆಗೆ ಒಂದ್ಸಲ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಕೇಂದ್ರ ಸರ್ಕಾರದಿಂದ ವರದಿಯನ್ನು ಕೊಡ್ತಾರೆ. ಉದಾಹರಣೆ, ನೀವು ಕೇರಳದ ಇತ್ತೀಚೆಗೆ ಆಯ್ತು, 23ನೇ ತಾರೀಕು ನಮ್ಮ ಕೇಂದ್ರ ಸರ್ಕಾರ ಹೇಳ್ಬಿಟ್ಟದ, ಇಷ್ಟು ಮಿಲಿಮೀಟರ್ ಮಳೆ ಆಗ್ತದ, ಇಲ್ಲಿ ಗುಡ್ಡ ಕುಸಿಯೋ ಚಾನ್ಸಸ್ ಅದ, ಅಲ್ಲಿರ್ತಕ್ಕಂಥ ಎಲ್ಲ ಜನರನ್ನ ಅಲ್ಲಿಂದ ಸ್ಥಳಾಂತರ ಮಾಡ್ರಿ ಅಂತೇಳಿ ಹೇಳಿದ್ರು ಕೂಡ ಅಲ್ಲಿ ನಿರ್ಲಕ್ಷ್ಯ ಆಗಿದ್ರ ಕಾರಣದಿಂದ 26ನೇ ತಾರೀಕು ಕೇಂದ್ರದ ರಕ್ಷಣಾ ಇಲಾಖೆ ಅಲ್ಲಿ ಹೋಗಿ ಕೆಲಸ ಮಾಡಿದ್ರಿಂದ ಇನ್ನೂ ಸಾವಿನ ನೋವಿನ ಪ್ರಮಾಣ ಕಡಿಮೆ ಆಗಿದೆ ಅನ್ನುವಂಥದ್ದು ಕೂಡ ಅವತ್ತು ಅವರಲ್ಲಿ ಸಭೆಗೆ ವ್ಯಕ್ತ ಮಾಡಿದರು. ನಾನೇನು ಹೇಳಲಿಕ್ಕೆ ಬಯಸ್ತೇನೆಂದ್ರೆ, ಕೊಯ್ನಾ ಜಲಾಶಯದಿಂದ, ರಾಜಾಪುರ ಜಲಾಶಯದಿಂದ ಪ್ರತಿ ವರ್ಷ ನೀರು ಬರ್ತಾವ, ಪ್ರತಿ ವರ್ಷ ಜನ ಮುಳುಗಡೆ ಆಗ್ತಾರೆ, ಪ್ರತಿ ವರ್ಷ ಒಂದಿಷ್ಟು ನೀವು ಪರಿಹಾರ ಕೊಟ್ಟು ಗಂಜಿ ಕೇಂದ್ರ ತೆರೆದು ಅಥವಾ ಕಾಳಜಿ ಕೇಂದ್ರ ತೆರೆದು ನೀವು ಕೈ ಬಿಡ್ತೀರಿ. ನನ್ನ ಆಗ್ರಹ ಇರುವಂಥದ್ದು, ಇದಕ್ಕೊಂದು ಶಾಶ್ವತ ಪರಿಹಾರ ಆಗ್ಬೇಕಲ್ಲ. ಏನಂದ್ರೆ ಜನ ಹೋಗುದಿಲ್ಲ ಅನ್ನುವಂಥದ್ದು ಕೆಲವು ಮಂದಿ ಹೇಳ್ತಾರೆ. ನಾ ಹೇಳ್ತೇನೆ, ಯಾರು ನದಿ ತೀರದ ಕೆಳಗಡೆ ಇದಾರಲ್ಲ ಅವ್ರು ಯಾಕೆ ಹೋಗ್ತಾ ಇಲ್ಲ ಅಂದ್ರೆ, ನೀವು ಮ್ಯಾಲಲ್ಲಿ ವ್ಯವಸ್ಥೆ ಮಾಡಿಕೊಡ್ರಿ, ಮನೆ ಕಟ್ಟಿಕೊಡ್ರಿ, ಕೊಟ್ಟು ಅವ್ರಿಗೆ ಇರಾಕ್ ವ್ಯವಸ್ಥೆ ಮಾಡಿದ ನಂತರ ಅವ್ರು ಅಕಸ್ಮಾತ್ ಹೋದ್ರ ಅದಕ್ಕೆ ಪರಿಹಾರ ಕೊಡೋ ಅಗತ್ಯ ಇಲ್ಲ ಮುಂದಿನ ದಿವಸದಾಗ.
ಅವ್ರು ಒಕ್ಕಲ್ತನ ಅದ, ಕೃಷಿ ಅದ, ಹೋಗ್ತಾರ ಅವ್ರು. ಯಾವಾಗ ಇಲ್ಲಿ ಮನಿ ಮತ್ತೊಂದು ಕಡೆ ಪರ್ಯಾಯ ವ್ಯವಸ್ಥೆ ಇತ್ತಂದ್ರೆ ಅವ್ರು ಅದನ್ನು ಉಪಯೋಗ ಮಾಡ್ಕೋತಾರೆ. ಅದಕ್ಕೆ ಆದ್ಯತೆ ಕೊಡ್ರಿ ಅನ್ನುವಂಥದ್ದು ನನ್ನ ಆಗ್ರಹ.
NDRF guidelines ಓಬೆರಾಯನ್ ಕಾಲದ್ದೈತಿ, ಅದು ಪರಿಹಾರ ಕಡಿಮೆ ಬರುತ್ತೆ ಸರ್.
ಸತ್ಯ.
ರೈತರಿಗೆ 1 ಎಕರೆಗೆ ಪರಿಹಾರ ಕೇವಲ 2800 ರೂಪಾಯಿ ಬರುತ್ತಾ? ಅದನ್ನು ಬದಲಾವಣೆ ಮಾಡೋಕೆ ಏನಾದ್ರು ನೀವು ಚರ್ಚೆ ಮಾಡ್ತೀರಾ ಅಂತ?
ಅಲ್ಲ, ನಾನು ಅದಕ್ಕೆ ಹೇಳಿದೆ, ಈ ಹಿಂದೂ ಹೇಳಿದ್ದೆ ಇದನ್ನು ಮುಖ್ಯಮಂತ್ರಿಗಳು.
Sir, last time 12 ರೂಪಾಯಿ, 24 ರೂಪಾಯಿ ಚೆಕ್ ಬಂದಾವ
ಹಾಂ.
ಅಲ್ಲ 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 ಅಲ್ಲ, ನಾನು ಅದನ್ನೇ ಹೇಳುದ್ರಿ.
ಸರ್ ಕೆಲವರಿಗೆ.
ನೋಡ್ರಿ, NDRF rules ಪ್ರಕಾರ ತೋಟಗಾರಿಕೆ ಬೆಳೆಗೆ 13,500 ರೂಪಾಯಿ ಕೊಡ್ತೀವಿ ನಾವು.
ಹೆಕ್ಟರ್.
ಎಕರೆಗೆ ಎಕರೆಗೆ.
ಕೃಷಿ ಬೆಳೆಗೆ 6,800 ರೂಪಾಯಿ ಕೊಡ್ತೀವಿ. ಶಾಶ್ವತ ನೀರಾವರಿ ಇದ್ದಲ್ಲೇ 18,000 ರೂಪಾಯಿ ಕೊಡ್ತೀವಿ. ಕಾಫಿ ಬೆಳೆಗೆ 18,000 ರೂಪಾಯಿ ಕೊಡ್ತೀವಿ NDRF rules ಪ್ರಕಾರ.
ಇಲ್ಲ, ರೈತರ ಕೇಳಿದ್ರೆ ಅದು ಸಾಲತ್ತ
ನಾನೇನು ಹೇಳ್ತೀನಿ, ನೀವು
ಸರ್, ಅದು
ಅಂತೇಳಿ,
ಏನ್ರಿ?
ಸಾಲ ಸರ್ ಅದು.
ಅದು ಸಾಲತ್ತ ಅಂತೇಳಿ.
ಅಲ್ಲಲ್ಲ, ನಾನು ಒಪ್ಕೋತೀನಿ ಒಬ್ಬ ರೈತಾಗಿ, ನಾನೊಬ್ಬ ರೈತಾಗಿ, ಅಲ್ಲಲ್ಲ, ನಾನು ಒಪ್ಕೋತೀನಿ ರೀ, ನಾನು
ಅಲ್ಲ, ನಿಮ್ಮ ಪೇಮೆಂಟ್ಗಳನ್ನ ನೀವು ಜಾಸ್ತಿ ಮಾಡ್ಕೋತೀರಿ ರಾಜ್ಯ ಸರ್ಕಾರಗಳು, ರೈತರದ್ದು ಆಗ್ತಾ ಇಲ್ವಲ್ಲ ಅಂತೇಳಿ.
ಸಾಕಷ್ಟು ಹೋರಾಟಗಳು ಮಾಡ್ತಿದ್ದಾರೆ ಸರ್ ರೈತರೆಲ್ಲ, ಬದಲಾವಣೆ ಆಗ್ಬೇಕು ಅದು ಗೈಡ್ಲೈನ್ಸ್ ಅಂತ.
ಒಪ್ಕೋತೀನಿ. ಅಲ್ಲಲ್ಲ, ನಾನು ಇದಕ್ಕೆ ಸಹಮತ ಅದ. NDRF ಅಡಿ ಕೊಡ್ತಕ್ಕಂಥ ಪರಿಹಾರ ನಮ್ಮ ರೈತರಿಗೆ ಯಾವುದೇ ಕಾಲಕ್ಕೂ ಸಾಕಾಗೋದಿಲ್ಲ ಅನ್ನುವಂಥದ್ದು ನಂದು ಇದದ. ಆದ್ರೆ ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಬರ್ರಿ ಅಂತ ಹೇಳಿದ್ವಿ, ನಾವು ನಿಮ್ಮ ಜೊತೆ ಸೇರ್ತೀವಿ ಅಂತ ಹೇಳಿದ್ದೀವಿ.
ಇಲ್ಲ, ಚರ್ಚೆ ಮಾಡೋದು ನಿಮ್ದು ಗೌರ್ಮೆಂಟ್ ಇದೆ ಅಲ್ಲ ಸೆಂಟ್ರಲ್ನಲ್ಲಿ.
ನಾವು ಚರ್ಚೆ ಮಾಡ್ತಾ ಇದ್ವಿಲ್ಲ. ನಾನು ಸಂಬಂಧಪಟ್ಟವ್ರ ಜೊತೆ ಮಾತಾಡಿದ್ದೇನೆ. ಈ FRP, ಕಬ್ಬಿನ FRP ನಿಗದಿ ಮಾಡುವಾಗ ನೀವು ಆ ರಿಕವರಿ ಆಧಾರ ಹೆಚ್ಚು ಮಾಡಿದಿರಿ, ಆ ರಿಕವರಿ ಕಡಿಮೆ ಮಾಡ್ಬೇಕಂತೂ ನಾನು ಒತ್ತಾಯ ಮಾಡಿದ್ದೇನೆ ಒಬ್ಬ ರೈತನಾಗಿ ನಾನು ಕೂಡ. ನೀವು ಮೊದಲು 9 ಇತ್ತು, ಅದನ್ನ ಈಗ 10.5 ತಂದಿರಿ, ಆ ರಿಕವರಿ ಹೆಚ್ಚು ಮಾಡಿದಿರಿ, ಈ ಕಡೆ ಹೆಚ್ಚು FRPನೂ ಹೆಚ್ಚು ಮಾಡಿದಿರಿ. ಆದರೆ ಬರೀ FRP ಅಷ್ಟೇ ಹೆಚ್ಚು ಮಾಡ್ಬೇಕು, ರಿಕವರಿ ಅಷ್ಟೇ ಇರ್ಬೇಕು ಅನ್ನುವಂಥ ಆಗ್ರಹ ಮಾಡಿದ್ವಿ ನಾವು. ಹಂಗೆ ನಾವು ಮಾಡ್ತೀವಿ. ಆದ್ರೆ ನಾ ಮಾಡಿದ ತಕ್ಷಣ ನಾಳೆ ಬದಲಾವಣೆ ಆಕೈತೆ ಅಂತ ನಾನು ಹೇಳೋದಿಲ್ಲ.
ಅಲ್ಲ
ಆದ್ರೆ ರಾಜ್ಯ ಸರ್ಕಾರ, ನಾನು ಹೇಳೋದೇನಂದ್ರೆ ರಾಜ್ಯ ಸರ್ಕಾರ ಜವಾಬ್ದಾರಿ ಅದ. ನಾವು ಹೆಂಗೆ ಹೆಕ್ಟ್ರಿಗೆ 10,000 ರೂಪಾಯಿ ಹೆಚ್ಚು ಕೊಟ್ಟಿವಿ, ಅವಾಗ NDRF rules ಬಿಟ್ಟು ಪರ್ ಎಕರೆ 10,000 ರೂಪಾಯಿ ಹೆಚ್ಚು ಕೊಟ್ಟು ಪರ್ ಹೆಕ್ಟರ್ ನೀವು ಕೊಡ್ರಲ್ಲ. ಈಗ ನೀವು ಬರೀ ಮೊಸಳೆ ಕಣ್ಣೀರು ಸುರಿಸ್ಬೇಡ್ರಿ.
ಅಲ್ಲ, ಬಿಜೆಪಿ.
ರಾಜ್ಯದೊಳಗೆ 1200 ಜನ ರೈತರ ಆತ್ಮಹತ್ಯೆ ಆಗ್ಯದ. ಅತ್ಯಂತ ಹೆಚ್ಚು ಆತ್ಮಹತ್ಯೆ ಆದಂಥ ಜಿಲ್ಲೆ Belagavi ಜಿಲ್ಲೆ ಅದ. ನೀವು ರೈತರ ಸಹಾಯಕ್ಕೆ ಬರ್ಬೇಕಲ್ಲ. ಒಬ್ಬ ರೈತ ಪ್ರತಿನಿಧಿಯಾಗಿ, ಈ ಜಿಲ್ಲೆಯ ಸಂಸದಾಗಿ ನಾನು ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಸಿಎಂ ಭೇಟಿ.
ರಾಜ್ಯದೊಳಗೆ 1200 ಜನ ರೈತರ ಆತ್ಮಹತ್ಯೆ ಆಗಿದಾವ. Belagavi ಜಿಲ್ಲೆನ ಹೈಯೆಸ್ಟ್ ಆತ್ಮಹತ್ಯೆ ಆಗ್ಯದ. ಕರ್ನಾಟಕ ರಾಜ್ಯದೊಳಗೆ ಕಾರವಾರ ಬಿಟ್ಟರೆ ಅತ್ಯಂತ ಹೆಚ್ಚು ಇಫೆಕ್ಟ್ ಆದಂಥ ಜಿಲ್ಲೆ ಯಾವುದಾದ್ರೆ ಅದು Belagavi ಜಿಲ್ಲೆ. ಅಂಥ ರೈತರ ಸಹಾಯಕ್ಕೆ ನೀವು ಬರಬೇಕಾದಂಥ ಅಗತ್ಯ ಇದೆ ಅನ್ನುವಂಥದ್ದು ನಾಳೆ ಬರ್ತಕ್ಕಂಥ ಮುಖ್ಯಮಂತ್ರಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಸರ್, ನಾಳೆ ಭೇಟಿ ಆಗ್ತಾರ ಮುಖ್ಯಮಂತ್ರಿಗಳು?
ನಮ್ಮದು ಅಧಿವೇಶನದ ಮತ್ತು ನಾನು ಒಬ್ಬನ ಭೇಟಿ ಆಗೋದ್ರಿಂದ ಅರ್ಥ ಇಲ್ಲ. ನಾನು ಬರಿತೀನಿ, ಅವ್ರಿಗೆ ಪತ್ರ ಬರಿತೀನಿ. ನನ್ನ ಅಭಿಪ್ರಾಯ ಏನದಾವ, ಹಿಂದೆ ಏನಾಗಿತ್ತು ಅನ್ನೋಂಥದ್ರ ಬಗ್ಗೆ ನಾನು ಪತ್ರ ಅವ್ರಿಗೆ ಕಳಿಸ್ತೀನಿ. ನಾನೇನು ನಾಳೆ ಭೇಟಿ ಆಗೋದು.
ಅಲ್ಲ.